ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Sakshi. Welcome back to my channel. ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಇವಾಗ ಟೈಮು ಆರೂವರೆ ಆಗಿದೆ. ನಾವು ಆಲ್ರೆಡಿ ಇವಾಗ ಕೂಡ್ಲಿಗಿ ನಿಯರ್ ಇದ್ದೀವಿ. ಆ, ಬೆಳಗ್ಗೆ ಐದು ಗಂಟೆಗೆಲ್ಲ ಬಿಟ್ಟಿದ್ದೀವಿ, ಇವಾಗ ಆರೂವರೆ ಆಗಿದೆ. ಬರ್ರಿ ಮುಂದೆ ಹೋಗಿ ಏನಾಗುತ್ತೆ ಅಂತಂದೇಳಿ ನೋಡೋಣ. ಇದು ನಂದು ಇವತ್ತಿಂದು ಜರ್ನಿ ಒಳಗೆ ಡೇ ಫಸ್ಟ್ ಆಗಿರುತ್ತೆ. ಇದು ನಿಮ್ಗೆ ಒಂದು ಎರಡು ಮೂರು ಎಪಿಸೋಡ್ ಬರುತ್ತೆ. ಯಾವ ವಿಡಿಯೋನು ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಹಿಂಗೆ ಹಂಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿ. ಬೆಳಗ್ಗೆ ಬೇಗ ಬಿಟ್ಟಿರೋದ್ರಿಂದ ಎಲ್ಲಿ ನಾಷ್ಟ ಮಾಡಿದ್ದಿಲ್ಲ ನಾವು. ಹಂಗಾಗಿ ಇಲ್ಲಿ ಕೆ ಬಿ ಹಳ್ಳಿ ಹತ್ರ ಬಂದ್ವಿ. ಇವಾಗ ಒಳ್ಳೆ ತಟ್ಟೆ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ಇತ್ತು. ಸೊ ಹಂಗಾಗಿ ಟೇಸ್ಟ್ ಮಾಡೋಣ ಅಂತಂದು ಹೇಳಿ ಇಲ್ಲೇ ನಾಷ್ಟ ಮಾಡಾತೀವಿ ಈಗ. ಚಲೋ ಐತಿ ಇಡ್ಲಿ ಮಾತ್ರ, ಸಾಫ್ಟಾಗಿ ಮಸ್ತ್ ಐತಿ. ಇಲ್ಲಿಂದ ಮೈಸೂರು ಇನ್ನೂ ಒನ್ ತರ್ಟಿ ಕಿಲೋಮೀಟರ್ಸ್ ಐತಿ. ನೋಡ್ಬೇಕು ಅಲ್ಲಿ ಹೋಗಿದ್ಮೇಲೆ ಎಲ್ಲೆಲ್ಲಿ ಹೋಗೋದಂತಂದೇನು ಪ್ಲ್ಯಾನ್ ಮಾಡಿಲ್ಲ. ಹೋಗಿ ಫಸ್ಟ್ ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಆಮೇಲೆ ಎಲ್ಲಿಗೆ ಹೋಗೋದಂತಂದೇಳಿ ಪ್ಲ್ಯಾನ್ ಮಾಡ್ಬೇಕಂತ ಇದ್ವಿ. ಬೆಳಗ್ಗೆ ಬೇಗ ಇದ್ರಿಂದ ಎಲ್ಲರಿಗೂ ಸ್ವಲ್ಪ ನಿದ್ದೆ ಇಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮ್ಯಾಕೆ ಹೊರಗಡೆ ಅಡ್ಡಾಡಕ್ಕೆ ಹೋಗ್ಬೇಕು ಮೈಸೂರಲ್ಲಿ ಅಂತಂದಿದ್ದೀವಿ. ಮತ್ತೆ ನಿಮ್ಗೆ ಮೈಸೂರಲ್ಲಿ ಸಿಗ್ತೀನಿ ನಾನು ನಿಮ್ಗೆ. ನೋಡ್ರಿ, ನಾವಿವಾಗ ಶ್ರೀರಂಗಪಟ್ಟಣದಲ್ಲಿದ್ದೀವಿ. ಹಂಗೆ ನಾವು ಶ್ರೀರಂಗಪಟ್ಟಣದ ದೇವಸ್ಥಾನಕ್ಕೆ ಹೋಗ್ಬೇಕಂತಂದೇಳಿ ಬಂದ್ವಿ. ಆ, ಹಾಗೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಟಿಪ್ಪುವಿನ ಮಡಿದ ಸ್ಥಳ ಆ, ಸಿಗುತ್ತೆ ಇಲ್ಲಿ. ಅದನ್ನ ನೋಡೋಣ ಅಂತಂದು ಹೇಳಿ ಬಂದಿದ್ದೀವಿ. ಬರ್ರಿ ತೋರಿಸ್ತೀನಿ. ನೋಡ್ರಿ, ಇದೇನು ರೋಡ್ ಕಾಣಿಸ್ತಿದೆಲ್ಲ, ನೀವು ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇದು ನಿಮ್ಗೆ ಟಿಪ್ಪು ಮಡಿದ ಸ್ಥಳ ಅಂತಂದೇಳಿ ಇಲ್ಲೇ ಸಿಗುತ್ತೆ ನೋಡ್ರಿ. ನೋಡ್ರಿ, ಇಲ್ಲಿ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿದಾರ. ಇದು ನೋಡ್ರಿ, ಟಿಪ್ಪುವಿನ ಮೃತ ಶರೀರ ದೊರೆತ ಸ್ಥಳ ಇದು. ಅದ್ರ ಬಗ್ಗೆ ಇಲ್ಲಿ ಮಾಹಿತಿ ಕೂಡ ಹಾಕಿದಾರ. ಕ್ಲೀನಾಗಿ ಮೇಂಟೆನೆನ್ಸ್ ಕೂಡ ಮಾಡಿದ್ದಾರೆ ಇದನ್ನ. ಒಬ್ರು ಸೆಕ್ಯೂರಿಟಿ ಕೂಡ ಇದ್ದಾರೆ ಇಲ್ಲಿ ನಮ್ಗೆ. ಈಗ ನಾವು ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಬಂದೀವ್ರಿ. ಇಲ್ಲಿ ನೋಡ್ರಿ ಕುದುರೆ ಎಷ್ಟು ಚಂದ ಅದಾವ ಅಂತಂದು ಹೇಳಿ. ಇಲ್ಲಿ ನೀವು ಹಾರ್ಸ್ ರೈಡ್ ಕೂಡ ಮಾಡ್ಬೋದು. ನಾನು ಇಲ್ಲೊಂದು ಎರಡೂವರೆ ವರ್ಷದಿಂದ ಬಂದಿದ್ದೀವಿ ನಾವು, ತಿರುಪತಿಗೆ ಹೋಗಿದ್ವಿ ರೀ, ಅವಾಗ ಬಂದಿದ್ವಿ ಇಲ್ಲಿ. ಮತ್ತು ನನಗೆ ನೆನಪು ಇದ್ದಿದ್ದಿಲ್ಲ, ಮತ್ತು ಇವಾಗ ಕಿರಣ ನೆನಪು ಮಾಡಿದ್ದೆ, ಬಂದಿದ್ದಲ್ಲಿ ನೀನು ಇಲ್ಲಿ ಒಂದ್ಸಲ ಅಂತಂದೇಳಿ. ಹೋಗಿ ದೇವ್ರ ದರ್ಶನ ಮಾಡೋಣ ಬರ್ರಿ. ಏನೋ ಗುಡಿ ಕ್ಲೋಸ್, ಟೈಮಿಂಗ್ ಕ್ಲೋಸ್ ಆಗುತ್ತೆ ಅಂತಂದು ಹೇಳ್ತದೆ ದರ್ಶನದ್ದು. ಹೋಗಿ ಫಸ್ಟ್ ದರ್ಶನ ಮಾಡ್ಕೊಂಡು ಬಂದ್ರಾಯ್ತು ಅಂತ ಹೊಂಟೀವಿ. ಇದೀವಿ ಗು ದೇವಸ್ಥಾನಕ್ಕೆ. ಅದು ದೇವಸ್ಥಾನ ಟೈಮಿಂಗು ಬೆಳಗ್ಗೆ ಏಳು ಗಂಟೆಯಿಂದ ಒಂದೂವರೆ ತನಕ ಮತ್ತು ಸಾಯಂಕಾಲ ನಾಲ್ಕು ಗಂಟೆಯಿಂದ ಎಂಟು ಗಂಟೆ ತನಕ ಟೈಮಿಂಗ್ಸ್ ಇದೆ. ನಾವು ಬರೋದಕ್ಕೆ ಟೆಂಪಲ್ ಕ್ಲೋಸ್ ಆಯಿತು. ಒಳಗಡೆ ಇರೋರ್ನ ಮಾತ್ರ ಹೊರಗಡೆ ಬಿಡ್ತಾ ಇದ್ರು. ಹೊರಗಡೆಯಿಂದ ಯಾರಾದರೂ ಬಂದರೂ ಕೂಡ ಯಾವ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅವ್ರಿಗೆ ಟೈಮ್ ಮುಗೀತಂದ್ರೆ. ಹಾಗಾಗಿ ನಮ್ಗೆ ಮೈಸೂರು ಇಲ್ಲಿಂದ ಜಸ್ಟ್ ಟೆನ್ ಕಿಲೋಮೀಟರ್ಸ್ ಇರೋದ್ರಿಂದ ಮತ್ತೆ ಸಾಯಂಕಾಲ ಬಂದು ಹೋಗ್ಬೇಕಂತಂದು ಹೇಳಿ ಅಂದ್ಕೊಂಡಿವಿ. ನೋಡ್ಬೇಕು ಅಲ್ಲಿ ಹೋದ್ಮೇಲೆ ಮತ್ತೆ ಏನು ಚೇಂಜಸ್ ಆಗುತ್ತೋ ಗೊತ್ತಿಲ್ಲ. ಆತಂದರೆ ಸಾಯಂಕಾಲ ಬಂದು ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿವರೆಗೂ ಬಂದೀವಿ, ರಂಗನಾಥ ಸ್ವಾಮಿ ಒಂದು ದರ್ಶನ ಪಡ್ಕೊಂಡು ಹೋಗೋಣ ಅಂತಂದೇಳಿ ಸಾಯಂಕಾಲ ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಇವಾಗ ಕಿರಣಿಗೆ ಏನೋ ಬ್ಯಾಗ್ ಇಷ್ಟ ಅದು ಅಂತ, ಹಂಗಾಗಿ ಒಂದು ಬ್ಯಾಗ್ ತಗೋ ಬ್ಯಾಗ್ ತಗೋ ಅಂತಂದೆ. ಇದು ಒಂದು ಬ್ಯಾಗ್ ಕೊಡಿಸಿದ, ಟೂ ಹಂಡ್ರೆಡ್ ಬಿತ್ತಿದ್ದು. ಇದು ಹ್ಯಾಂಡ್ಮೇಡ್ ಅಂತ, ವಾಷಬಲ್ ಅಂತಲೂ ಕೂಡ ಹೇಳಿದ್ರು ಅವರು, ಹ್ಯಾಂಡ್ ವಾಶ್ ಮಾಡ್ಬೋದು ಅಂತ ಹೇಳಿದರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಜಾಮಿಯಾ ಮಸೀದಿ ಅಂತಂದು ಹೇಳಿ. ಇದು ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಏನು ಹೋಗ್ತೀವಲ್ರಿ, ಅದಕ್ಕಿಂತ ಮುಂಚೆನೇ ಇದು ನಮಗೆ ಸಿಗುತ್ತಾ ಜಾಮಿಯಾ ಮಸೀದಿ. ಇದನ್ನ ಟಿಪ್ಪು ಸುಲ್ತಾನ್ ಹದಿನೇಳುನೂರ ಎಂಬತ್ತೇಳರಾಗ ಇದನ್ನ ನಿರ್ಮಾಣ ಮಾಡ್ಯಾನ. ಇದಕ್ಕೆ ಎರಡು ಮಿನಾರ್ ಕೂಡ ಇದ್ದಾವೆ. ಹೆಂಗ ಹೈದ್ರಾಬಾದ್ ಒಳಗೆ ಚಾರ್ ಮಿನಾರ್ ಇದೆಯಲ್ಲ, ಆ ಥರ ಇಲ್ಲಿ ಮಿನಾರ್ ಕೂಡ ಇದ್ದಾವೆ. ಅಲ್ಲಿ ಮೇಲೆ ನೀವು ಹೋಗ್ಬೇಕಂದ್ರೆ ಮೆಟ್ಲು ಕೂಡ ಇದ್ದಾವು. ಮ್ಯಾಲೆ ಹೋಗಿ ನೋಡ್ಕೊಂಡ್ ಬರ್ತೀರ ಅನ್ನೋರು ಬಂದಾಗ ನೀವು ಹೋಗಿ ನೋಡ್ಕೊಂಡ್ ಬರ್ಬೋದ್ರಿ ಅದನ್ನು ಕೂಡ.
ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಗೋರಿಗಳಿದಾವು. ಇಲ್ಲಿ ಮುಸ್ಲಿಂ ಮಕ್ಕಳು ಏನೋ ಅಭ್ಯಾಸ ಮಾಡ್ತಾ ಇದ್ದಾರ. ನಾವಿವಾಗ ಜಾಮಿಯಾ ಮಸೀದಿ ಮುಗಿಸ್ಕೊಂಡು ಟಿಪ್ಪುವಿನ ಬೇಸಿಗೆ ಅರಮನೆಗೆ ಬಂದಿದ್ದೀವಿ. ಇಲ್ಲಿ ನಿಮ್ಗೆ ಎಂಟ್ರಿ ಫೀಸ್ ಹೆಂಗಿದೆ ಅಂದ್ರೆ ಆನ್ಲೈನ್ ಪೇ ಮಾಡೋದು. ಒಬ್ರಿಗೆ ಟ್ವೆಂಟಿ ರುಪೀಸ್ ಇದೆ. ಮತ್ತು ನೀವು ಎಷ್ಟು ಜನ ಬಂದಿರ್ತಾರೋ ಅಷ್ಟು ಜನದ್ದು ಕೂಡ ಡೀಟೇಲ್ಸ್ ಹಾಕಿ ಟಿಕೆಟ್ಸ್ನ ತೊಗೊಂಬಂದ್ಮೇಲೆ ಆಮೇಲೆ ಇಲ್ಲಿ ಒಳಗೆ ನಿಮ್ಗೆ ಒಂದ್ಸಲ ಚೆಕ್ ಮಾಡ್ತಾರೆ ನೀವು ಟಿಕೆಟ್ಸ್ ತೊಗೊಂಡಿರೋದನ್ನು. ಅದಾದಮೇಲೆ ನಿಮ್ಗೆ ಒಳಗಡೆ ಬಿಡ್ತಾರೆ, ಅಲ್ಲಿವರೆಗೂ ಬಿಡೋದಿಲ್ಲ. ಇದು ನೋಡ್ಬೋದು ನೀವು ಹಿಂದೆ ಯಾವ ಥರ ಇದೆ ಅಂತಂದೇಳಿ. ಇಲ್ಲಿ ಇದು ಅರಮನೆ ಬಗ್ಗೆ ಎಲ್ಲ ಡೀಟೇಲ್ಸ್ ಏನಿದೆ ಎಲ್ಲ ಕೊಟ್ಟಿದ್ದಾರೆ. ಇದು ಯಾವಾಗ ಸ್ಥಾಪನೆ ಮಾಡಿದಾರೋ, ಯಾವುದಕ್ಕಾಗಿ ಸ್ಥಾಪನೆ ಮಾಡಿದ್ರು ಅಂತಂದೇಳಿ. ಇದು ಹದಿನೇಳುನೂರ ಕ್ರಿಸ್ತಶಕ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಟಿಪ್ಪು ಸುಲ್ತಾನ್ ಇದನ್ನ ನಿರ್ಮಾಣ ಮಾಡಿದ್ರು. ಇದು ಇಂಡೋ ಇಸ್ಲಾಮಿಕ್ ವಿನ್ಯಾಸ ಶೈಲಿಯನ್ನು ಹೊಂದೈತ್ರಿ ಇದು. ಇದನ್ನ ದರ್ಯಾ ದೌಲತ್ ಬಾಗ ಅಂತ ಕೂಡ ಕರೀತಾರ. ಮೇಂಟೆನೆನ್ಸ್ ಎಲ್ಲ ಭಾಳ ಚೆನ್ನಾಗಿಟ್ಟಿದ್ದಾರೆ ಇಲ್ಲಿ. ನೀವು ಇಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದ್ರಂದ್ರೆ ಇಲ್ಲಿ ನಿಮ್ಗೆ ನೋಡಕ್ಕೆ ಟಿಪ್ಪುವಿನ ನಿರ್ಮಾಣ ಮಾಡಿರುವಂಥದ್ದು ಪ್ಲೇಸಸ್ ಭಾಳ ಇದಾವು. ನೀವು ಬಂದು ಎಲ್ಲ ಪ್ಲೇಸಸ್ಸು ವಿಸಿಟ್ ಮಾಡ್ಬೋದು. ನಿಮ್ಗೆ ಇಲ್ಲೇ ಒಂದು ಸುಮಾರು ಒಂದು ಎಂಟತ್ತು ಪ್ಲೇಸಸ್ ಸಿಗ್ತಾವೆ ನೋಡಲಿಕ್ಕೆ. ಆಮೇಲೆ ನೀವು ನೆಕ್ಸ್ಟ್ ಮೈಸೂರು ಕೂಡ ಹೋಗ್ಬೋದು. ಮೈಸೂರೇ ನಿಮ್ಗೆ ಇಲ್ಲಿಂದ ದೂರ ಆಗಲ್ಲ, ಜಸ್ಟ್ ಒಂದು ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ಓ ಅಲ್ಲಿ ಕೂಡ ಹೋಗ್ಬೋದು ನೀವು. ಇಲ್ಲಿ ನೋಡ್ರಿ ಎಷ್ಟು ಚಂದ ಇಟ್ಟಾರ ಅಂತಂದು ಹೇಳಿ. ಒಟ್ಟ ಒಂದು ಎಲ್ಲಾರ ಒಂದು ಕಸ ಅನ್ನೋದು ಕೂಡ ಇಲ್ಲ, ಅಷ್ಟು ನೀಟಾಗಿ ಮೇಂಟೆನೆನ್ಸ್ ಇಟ್ಟಾರ ನೋಡ್ರಿ ಇಲ್ಲಿ. ಒಳಗಡೆ ಹೋಗಿ ನೋಡೋಣ ಬರ್ರಿ ಹೆಂಗೈತೆ ಅಂತಂದು ಹೇಳಿ. ಇಲ್ಲೇನು ಕಾಣಿಸ್ತೈತಿ ಅಲ್ರಿ, ಇದು ಪೊಲಿಲೀರೂರ್ ಯುದ್ಧದಲ್ಲಿ ಕರ್ನಲ್ ಬೇಲಿಯ ಪರಾಭವ ದೃಶ್ಯ ರೀ ಇದು. ಎಷ್ಟು ಚಂದ ಕೆತ್ತನೆ ಮಾಡ್ಯಾರ ನೋಡ್ರಿ. ಇದು ಕೆತ್ತನೆನೋ ಪೇಂಟಿಂಗ್ ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ ಇದು. ಇದು ಮೇಲೆ ಎರಡನೇ ಫ್ಲೋರ್ ರೀ ಇದು ಕಾಣಿಸ್ತಾ ಇದೆಯಲ್ಲ ನೋಡ್ರಿ, ಎಷ್ಟು ಚಂದ ಕೆತ್ತನೆ ಮಾಡ್ಯಾರ ಅಂತಂದು ಹೇಳಿ. ಇದೇನು ನೋಡ್ತಾ ಇದ್ದೀರಲ್ಲ, ಟಿಪ್ಪು ಸುಲ್ತಾನಿನ ದಂಡಯಾತ್ರೆ ದೃಶ್ಯ ಇದು. ಇಲ್ಲಿ ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಹಾಕಿದ್ದಾರೆ, ಇನ್ನು ಏನೋ ವರ್ಕ್ ನಡೆದಿದೆ ಅಂತ ಇಲ್ಲಿ.
ನನಗೆ ಹಿಂದ್ಗಡೆ ನೋಡ್ತಾ ಇದ್ರಲ್ಲ, ಅರಮನೆನ ನೋಡ್ಕೊಂಡು ಬಂದ್ವಿ. ನಾನು ಹೋಗ್ಬೇಕಾದ್ರೆ ಅನ್ಕೊಂಡೆ, ಇದೇನಪ್ಪ ಹೊರಗಡೆ ಎಲ್ಲ ಈ ಥರ ಇದೆ, ತಟ್ಟು ಇಟ್ಟು ಈ ಥರ ಹೊಡೆದಿದ್ದಾರೆ ಅಂತಂದೇಳಿ ಅನ್ಕೊಂಡು ನಾನು ಹೋದೆ. ಬಟ್ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು ಅದು ಎಷ್ಟು ಸುಂದರವಾಗಿದೆ ಅಂತಂದು. ನಾವು ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತದು. ಅದು ಪೇಂಟ್ ಆಗಿರ್ಬೋದು, ಅದು ಒಳಗಡೆ ಕೆತ್ತನೆ ಮಾಡಿ ಅದು ಏನು ನಿರ್ಮಾಣ ಮಾಡಿದ್ರಲ್ಲ, ತುಂಬಾ ಅಂದರೆ ತುಂಬಾ ಅದ್ಭುತವಾಗಿದೆ. ಅದನ್ನ ಯಾರಾದರೂ ನೀವು ಶ್ರೀರಂಗಪಟ್ಟಣಕ್ಕೆ ಬಂದ್ರಂದ್ರೆ ದಯವಿಟ್ಟು ಮಿಸ್ ಮಾಡಬೇಡಿ. ಇದು ಬಂದು ನೋಡ್ಕೊಂಡು ಹೋಗಿ ನೀವು. ಒಳಗಡೆ ನಿಮ್ಗೆ ಕಲಾಕೃತಿ ಹೆಂಗಿದೆ ಅಂತಂದು ಹೇಳಿ ಗೊತ್ತಾಗುತ್ತೆ. ಅದಾದಮೇಲೆ ಇದು ಎರಡು ಅಂತಸ್ತಿಂದಿದೆ. ಕೆಳಗಡೆ ಫ್ಲೋರಿಗೆ ಮಾತ್ರ ಬಿಡ್ತಾರೆ, ಮೇಲೆ ಫಸ್ಟ್ ಫ್ಲೋರಿಗೆ ಇಲ್ಲಿ ಅಲೋ ಮಾಡಲ್ಲ. ಹೇಳಿದ್ನಲ್ಲ ನಿಮ್ಗೆ, ಅದು ಬೇಸಿಗೆ ಅರಮನೆ ಯಾಕಂತ ಹೇಳಿ ಕರೀತಾರೆ ಅಂತಂದು ಹೇಳಿ ಅನ್ಕೊಂಡಿದ್ದೆ ನಾನು. ಇದು ಸುತ್ತಲೆಲ್ಲ ಇಷ್ಟೆಲ್ಲ ಕವರ್ ಮಾಡಿದ್ರೆ ಅದು ಹೆಂಗೆ ಗಾಳಿ ಬರ್ತಿತ್ತು ಅವ್ರಿಗೆ ಅಂತಂದು. ಬಟ್ ನಾನು ಒಳಗಡೆ ಹೋದ್ಮೇಲೆ ಗೊತ್ತಾಯ್ತು ಅದು ಬಿಲ್ಡಿಂಗ್ ಎಷ್ಟು ಕೋಲ್ಡ್ ಆಗಿದೆ ಅಂತಂದೇಳಿ. ಅಲ್ಲಿ ಒಳಗಡೆ ವಾಸನೆ ಕೂಡ ಅಷ್ಟೇ ತುಂಬಾ ಸುಮಧುರವಾಗಿರುವಂಥ ಸುವಾಸನೆ ಬೀರುತ್ತೆ ಅದು. ಅದಕ್ಕೆ ಯಾವ ಟೆಕ್ನಾಲಜಿ ಬಳಸ್ಕೊಂಡು ಆಗಿನ ಕಾಲದಲ್ಲೇ ಈ ಥರ ಕಟ್ಟಡಗಳನ್ನೆಲ್ಲ ನಿರ್ಮಾಣ ಮಾಡಿದ್ದಾರೆ ಅಂತಲೂ ಗೊತ್ತಿಲ್ಲ. ನೀವು ನನ್ನ ಕೈಲಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾಕಂದರೆ ಇಲ್ಲಿ ಒಳಗಡೆ ವಿಡಿಯೋ ಮಾಡೋಕೆ ಅಲೋ ಇಲ್ಲ. ಆದ್ರೂ ನಾನು ಸಣ್ಣ ಪುಟ್ಟ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ನೀವು ಇಲ್ಲಿ ಒಂದು ಸಲ ಬಂದು ವಿಸಿಟ್ ಕೊಟ್ಟು ನೀವು ಇದನ್ನು ಕಣ್ ತುಂಬಿಕೊಂಡು ಹೋಗ್ಬೇಕಂತಂದೇಳಿ ತಿಳಿಸ್ತೀನಿ.
Audio Jungle.